ನಾನು ಡಾಕ್ಟರ್ ಅಣ್ಣಪ್ಪ ಪಾಂಗಿ, ಅನ್ನಪೂರ್ಣ ಹಿರಿಯ ವೈದ್ಯ, Annapurna Multispecialty ಆಸ್ಪತ್ರೆ, ಅಥಣಿ. ಇವತ್ತಿನ ದಿವಸ ನಾವು ಈ ಸರಣಿಯಲ್ಲಿ ಐದನೆಯ ವಿಷಯದ ಬಗ್ಗೆ ಚರ್ಚಿಸಲಿಕ್ಕೆ ಚರ್ಚೆಯನ್ನು ಪ್ರಾರಂಭ ಮಾಡ್ತೇನೆ. ಇವತ್ತಿನ ವಿಷಯ ಡಿಫ್ತೀರಿಯಾ, ಟೆಟನಸ್ ಹಾಗೂ ನಾಯಿ ಕೆಮ್ಮು. ಸೊ ಈ ವಿಷಯದ ಇಮ್ಯುನೈಸೇಷನ್ ಅಥವಾ ಪ್ರತಿರಕ್ಷಣೆಯ ವಿಷಯದ ಬಗ್ಗೆ, ಅದು ಕೂಡ ವಯಸ್ಕರಲ್ಲಿ ಹಾಗೂ ಹಿರಿಯ ನಾಗರಿಕರಲ್ಲಿ ಯಾವ ರೀತಿಯಾಗಿ ನಾವು ಪ್ರತಿರಕ್ಷಣೆಯನ್ನು ಈ ಮೂರು ರೋಗಗಳಿಗೆ ಕೊಡಬಹುದು ಎಂಬುದರ ಬಗ್ಗೆ ಇವತ್ತು ನಾವು ಚರ್ಚಿಸ್ತೇವೆ. ಈಗಾಗಲೇ ಹೇಳಿದಂತೆ ಚಿಕ್ಕ ಮಕ್ಕಳಲ್ಲಿ ಈ ರಕ್ಷಣೆಯನ್ನು 6, 12 ಮತ್ತು 14, 16 ಈ ವಾರದಲ್ಲಿ ನಾವು ಪ್ರತಿರಕ್ಷಣೆ ಇಮ್ಯುನೈಸೇಷನನ್ನು ಕೊಡ್ತೇವೆ. ಇದು ಟ್ರಿಪಲ್ ಆ್ಯಂಟಿಜನ್ ಮುಖಾಂತರ ಡಿಫ್ತೀರಿಯಾ ಮತ್ತು ಟೆಟನಸ್ ಹಾಗೂ ನಾಯಿ ಕೆಮ್ಮಿನ ವ್ಯಾಕ್ಸಿನ್ಗಳನ್ನು ಅಥವಾ ಲಸಿಕೆಗಳನ್ನು ಕೊಡುವುದರ ಮುಖಾಂತರ, ತದನಂತರ ಒಂದು ವರ್ಷದ ಕೊನೆಗೆ 12 ಅಥವಾ 16 ತಿಂಗಳಿಗೆ ಮತ್ತೊಮ್ಮೆ, ತದನಂತರ 6ನೇ ವಯಸ್ಸಿಗೆ ಈ ಬೂಸ್ಟರ್ ಡೋಸನ್ನು ಕೊಡಲಾಗ್ತದೆ. ಈ ರೀತಿಯಾಗಿ ಚಿಕ್ಕ ಮಕ್ಕಳಲ್ಲಿ ವ್ಯಾಕ್ಸಿನ್ ಕೊಟ್ಟ ನಂತರ ನಾವು ಮತ್ತೆ ಯಾವಾಗ ಈ ಮೂರು ರೋಗಗಳ ಲಸಿಕೆಗಳನ್ನು ಕೊಡಬೇಕು, ತದನಂತರ ಯಾವಾಗ ಲಸಿಕೆಗಳನ್ನು ಕೊಡಬೇಕು, ಅದರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತೇವೆ. ಈಗಾಗಲೇ ಹೇಳಿದಂತೆ ಚಿಕ್ಕ ಮಕ್ಕಳಲ್ಲಿ ನಾವು 6ನೇ ವರ್ಷಕ್ಕೆ ಕೊನೆಯ ಈ ಲಸಿಕೆಯನ್ನು, ಬೂಸ್ಟರ್ ಡೋಸನ್ನು ನಾವು ಕೊಡಲಾಗ್ತೇವೆ. ಆಮೇಲೆ 12ನೇ ವಯಸ್ಸಿಗೆ ಮತ್ತೊಮ್ಮೆ ಈ ಲಸಿಕೆಯನ್ನು ನಾವು ಕೊಡ್ತೇವೆ. ಇದೇ ರೋಗಗಳ ಬಗ್ಗೆ ಲಸಿಕೆಯನ್ನು ಕೊಡ್ತೇವೆ. ಆದರೆ ಟ್ರಿಪಲ್ ಆ್ಯಂಟಿಜನ್ ಅಂತ ನಾವೇನು ಕರಿತೀವಲ್ಲ ಚಿಕ್ಕ ಮಕ್ಕಳಲ್ಲಿ, ಆ ವ್ಯಾಕ್ಸಿನ್ ಕೊಡದೆ, ಆ ಲಸಿಕೆಯನ್ನು ಕೊಡದೆ ನಾವು ಈ ಸಮಯದಲ್ಲಿ ಟಿಡ್ಯಾಪ್ ಅನ್ನುವ ಲಸಿಕೆಯನ್ನು ನಾವು ಕೊಡ್ತೇವೆ. ಈ ಟಿಡ್ಯಾಪ್ ಲಸಿಕೆ ಮತ್ತು ಟ್ರಿಪಲ್ ಆ್ಯಂಟಿಜನ್ ಲಸಿಕೆಯಲ್ಲಿ ಸ್ವಲ್ಪ ಮಟ್ಟಿಗಿನ ವ್ಯತ್ಯಾಸ ಇದೆ. ಅದಂದರೆ ಇದರಲ್ಲಿ ಟೆಟನಸ್ ಟಾಕ್ಸೈಡ್ ಇರುತ್ತೆ, ಅದರ ಜೊತೆಗೆ ಡಿಫ್ತೀರಿಯಾ ಬಗ್ಗೆ ಲಸಿಕೆ ಕಡಿಮೆ ಶಕ್ತಿ ಉಳ್ಳದ್ದು. ಆಮೇಲೆ ನಾಯಿ ಕೆಮ್ಮು ಲಸಿಕೆ ಅಂತಂದರೆ ಪರ್ಟೂಸೆಸ್, ಈ ಪರ್ಟೂಸೆಸ್ ಅಂದರೆ ಬಾರ್ಡಿಟೆಲ್ಲಾ ಪರ್ಟೂಸಿಸ್ ಅಂಥೇಳಿ ಈ ಕ್ರಿಮಿಯಿಂದ, ರೋಗಾಣುವಿನಿಂದ ಈ ನಾಯಿ ಕೆಮ್ಮು ಆಗ್ತದೆ. ಆ ರೋಗದ ಕೆಮ್ಮಿನ ಅಸೆಲ್ಯುಲರ್, ಟಿ ಡ್ಯಾಪ್ ಅಂದರೆ ಅಸೆಲ್ಯುಲರ್ ಪರ್ಟುಸಿಸ್ ಆರ್ಗ್ಯಾನಿಸಮ್, ಅದಕ್ಕಾಗಿ ಇದನ್ನು ಟಿ ಡ್ಯಾಪ್ ಅಂಥೇಳಿ ಕರೀತಾರೆ. ಅದು ಕೂಡ ಅಸೆಲ್ಯುಲರ್ ಮತ್ತು ಹೋಲ್ಸೆಲ್ನಲ್ಲಿ ಸ್ವಲ್ಪ ವ್ಯತ್ಯಾಸ. ಯಾಕಂತಂದರೆ ಟ್ರಿಪಲ್ ಆ್ಯಂಟಿಜನಲ್ಲಿ ಹೋಲ್ಸೆಲ್ ಪರ್ಟುಸಿಸ್ ವ್ಯಾಕ್ಸಿನ್ ಇರುತ್ತೆ, ಇದರಲ್ಲಿ ಅಸೆಲ್ಯುಲರ್ ಅಥವಾ AP ಅಂತ ಕರೀತಾರೆ. ಇದು ಅಸೆಲ್ಯುಲರ್ ಪರ್ಟುಸಿಸ್ ಲಸಿಕೆ. ಅಸೆಲ್ಯುಲರ್ ಪರ್ಟುಸಿಸ್ನಲ್ಲಿ ಈ ಜೀವಕೋಶದ ಎಲ್ಲ ಪ್ರೋಟೀನ್ ಮತ್ತು ಉಳಿದೆಲ್ಲಗಳನ್ನು ನಿಷ್ಕ್ರಿಯಗೊಳಿಸಿದ ವ್ಯಾಕ್ಸಿನ್ ಲಸಿಕೆ ಆಗಿರ್ತದೆ. ಹೋಲ್ ಸೆಲ್ನಲ್ಲಿ ನಿಷ್ಕ್ರಿಯಗೊಳಿಸಿದ ಸೆಲ್ ಇದ್ದರೂ ಕೂಡ ಸೆಲ್ಯುಲರ್ ಪ್ರೋಟೀನ್ಸ್ ಅಥವಾ ಜೀವಕೋಶದ ಪ್ರೋಟೀನ್ ಮುಂತಾದ ಎಲ್ಲ ಭಾಗಗಳು ಆ ಲಸಿಕೆಯಲ್ಲಿ ಇರ್ತವೆ. ಅದರಿಂದ ಆ ಲಸಿಕೆ ಈ ಟಿಡ್ಯಾಪ್ ಲಸಿಕೆಗಿಂತಲೂ ಹೆಚ್ಚು ಪರಿಣಾಮಕಾರಿಯಾದರೂ ಕೂಡ ಇದರಲ್ಲಿ ಈ ಲಸಿಕೆಯನ್ನು ಕೊಡುವುದರಿಂದ ರಿಯಾಕ್ಟೋಜೆನಿಕ್ ಅಂದರೆ ಹೆಚ್ಚು ವಿವಿಧ ಪರಿಣಾಮಗಳನ್ನು ಅಥವಾ ಮಾಡುವುದಿಲ್ಲ. ಅಂದರೆ ಇಂಜೆಕ್ಷನ್ ಸ್ಥಳದಲ್ಲಿ ನೋವು, ಜ್ವರ, ಕೆಮ್ಮು, ಇಂಜೆಕ್ಷನ್ ನೋವು 2-3 ದಿವಸಗಳವರೆಗೆ ಆ ಲಸಿಕೆಯಿಂದ, ಅಂದರೆ ಟ್ರಿಪಲ್ ಆ್ಯಂಟಿಜನ್ ಲಸಿಕೆಯಿಂದ ಚಿಕ್ಕ ಮಕ್ಕಳಲ್ಲಿ ಹಾಗೆ ಇರುತ್ತೆ. ಈ ಲಸಿಕೆ ಟಿಡ್ಯಾಪ್ ಲಸಿಕೆಯನ್ನು ಕೊಡೋದ್ರ ಮುಖಾಂತರ ಇವುಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯತೆ. ಅದಕ್ಕೆ 12ನೇ ವರ್ಷದ ನಂತರ ನಾವೇನು ಕೊಡ್ತೀವಲ್ಲ ಆ ಲಸಿಕೆ, ಅದಕ್ಕೆ ಟಿಡ್ಯಾಪ್ ಲಸಿಕೆ ಅಂತಾರೆ. ಸ್ವಲ್ಪ ಮಟ್ಟಿನ ವ್ಯತ್ಯಾಸ ಇರುತ್ತೆ. ಈಗಾಗಲೇ ತಿಳಿಸಿದಂತೆ ಅಸೆಲ್ಯುಲರ್ ಪರ್ಟುಸಿಸ್ ವ್ಯಾಕ್ಸಿನ್ ಮತ್ತು ಡಿಫ್ತೀರಿಯಾದ್ದು ಕೂಡ ಪ್ರಮಾಣ ಕಡಿಮೆ ಪ್ರಮಾಣ. ಹೀಗಾಗಿ ಸೈಡ್ ಎಫೆಕ್ಟ್ಸ್ ಪ್ರೊಫೈಲ್ ಅಂದರೆ ಅಡ್ಡ ಪರಿಣಾಮಗಳು ತುಂಬ ಕಡಿಮೆ ಆಗ್ತದೆ. ಇದನ್ನು 12ನೇ ವರ್ಷಕ್ಕೆ ನಾವು ಕೊಡಬೇಕು. ತದನಂತರ ಈ ಟಿಡ್ಯಾಪ್ ಲಸಿಕೆಯನ್ನು ಕೊಡದೆ ನಾವು TD ಅಂಥೇಳಿ ಒಂದು ಲಸಿಕೆಯನ್ನು ಪ್ರತಿ 10 ವರ್ಷಕ್ಕೊಮ್ಮೆ ಮುಂದಾದರೂ ಕೊಡಬೇಕಾಗತ್ತೆ. ಈ TD ಲಸಿಕೆಯಲ್ಲಿ ಮತ್ತು ಟಿಡ್ಯಾಪ್ ಲಸಿಕೆಯಲ್ಲಿ ಏನು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಕೊಡೋಣ. ಟಿಡ್ಯಾಪ್ ಲಸಿಕೆಯಲ್ಲಿ ಈಗಾಗಲೇ ನಾನು ತಿಳಿಸಿದಂಗೆ ಟೆಟನಸ್ ಇರುತ್ತೆ, ಡಿಫ್ತೀರಿಯಾ ಲಸಿಕೆ ಇರುತ್ತೆ ಮತ್ತು ಪರ್ಟೂಸಸ್ ಅಥವಾ ನಾಯಿ ಕೆಮ್ಮಿನ ಲಸಿಕೆ ಕೂಡ ಇರುತ್ತೆ. ಆದರೆ TD ಲಸಿಕೆ ಇದೆಯಲ್ಲ, ಅದರಲ್ಲಿ ಧನುರ್ವಾತ ಮತ್ತು ಡಿಫ್ತೀರಿಯಾ ಅಷ್ಟೆರಡೇ ವಿಷಯದ ಲಸಿಕೆಗಳು ಇದರಲ್ಲಿರ್ತವೆ. ಹೂಪಿಂಗ್ ಕಾಫ್ ಅಥವಾ ನಾಯಿ ಕೆಮ್ಮಿನ ಲಸಿಕೆ ಇದರಲ್ಲಿ ಇನ್ಕ್ಲೂಡ್ ಮಾಡಿರೋದಿಲ್ಲ. ಸೊ ಹೀಗಾಗಿ 12ನೇ ವಯಸ್ಸಕ್ಕೆ ಟಿಡ್ಯಾಪ್ ಲಸಿಕೆ, ತದನಂತರ ಪ್ರತಿ 10 ವರ್ಷಕ್ಕೆ ಒಂದು ಬಾರಿ ಧನುರ್ವಾತ ಮತ್ತು ಡಿಫ್ತೀರಿಯಾ ಲಸಿಕೆಯನ್ನು ನಾವು ಕೊಡ್ತೇವೆ. ಸೊ ಹೀಗಾಗಿ ಈ ಮೂರು ರೋಗಗಳು ಅಂದರೆ ಧನುರ್ವಾತ, ಡಿಫ್ತೀರಿಯಾ ಮತ್ತು ಹೂಪಿಂಗ್ ಕಾಫ್ ಅಥವಾ ಪರ್ಟುಸಿಸ್ ಲಸಿಕೆಯ ಸಂಪೂರ್ಣವಾದ ಇಮ್ಯುನೈಸೇಷನ್ ಅಥವಾ ಪ್ರತಿರಕ್ಷಣೆಯ ಬಗ್ಗೆ ನಾನು ಇಲ್ಲಿ ತಮಗೆ ತಿಳಿಸಿದ್ದೇನೆ. ಚಿಕ್ಕ ಮಕ್ಕಳಲ್ಲಿ ಯಾವ ರೀತಿಯಾಗಿ ಕೊಡ್ತೇವೆ, ತದನಂತರ ವಯಸ್ಕರು ಹಾಗೂ ಹಿರಿಯ ನಾಗರಿಕರಿಗೆ ಯಾವ ರೀತಿಯಾಗಿ ಈ ಮೂರು ಲಸಿಕೆಗಳನ್ನು ಕೊಡೋದ್ರ ಬಗ್ಗೆ ನಿಮಗೆ ಇಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಿದ್ದೆ. ಧನ್ಯವಾದಗಳು.